ಕಬ್ಬಿಗೆ ನಿಗದಿತ ಬೆಲೆಯನ್ನ ಭರಿಸಬೇಕು ಅನ್ನೋ ಕಾರಣಕ್ಕೆ ಲಕ್ಷಾಂತರ ರೈತರು ಬೀದಿಗಿಳಿದು ಹೋರಾಟವನ್ನ ಹಲವು ದಿನಗಳಿಂದ ಮಾಡ್ತಾ ಇದ್ದಾರೆ. ಚಿಕ್ಕೋಡಿಯ ಗುರ್ಲಾಪುರ್ ಕ್ರಾಸ್ ಬಳಿ ಬೃಹತ್ ಹೋರಾಟ ಆರನೇ ದಿನವೂ ಕೂಡ ಮುಂದುವರೆದಿದೆ. ಸತತ ಒಂದು ವಾರಗಳಿಂದ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನಿಗದಿತ ಬೆಲೆಯನ್ನ ಆ ನೀವು ಪ್ರಸ್ತಾಪ ಮಾಡಬೇಕು ಅಂತ. ಆರನೇ ದಿನವೂ ಕಬ್ಬು ಬೆಳೆಗಾರರ ಪ್ರತಿಭಟನೆ ಮುಂದುವರೆದಿದ್ದು ಇಲ್ಲಿವರೆಗೂ ಹೋರಾಟ ಮಾಡ್ತಾ ಇದ್ದಾರೆ. ಇದೀಗ ರಾಜಕೀಯ ನಾಯಕರು ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದು, ಮಹಾರಾಷ್ಟ್ರದ ಸಕ್ಕರೆ ಕಾರ್ಖಾನೆಗಳ ಮಾದರಿಯಲ್ಲಿ ನೀವು ಬಿಲ್ ಕೊಡಬೇಕು, ಒಂದು ಟನ್ಗೆ ಮೂರುವರೆ ಸಾವಿರ ರೂಪಾಯಿ ಫಿಕ್ಸ್ ಮಾಡಿ ಅಂತ ಆಗ್ರಹಿಸಿ ಧರಣಿಯನ್ನ ಮಾಡ್ತಾ ಇದ್ದಾರೆ. ರೈತರ ಮನವಿಗೆ ಇದೀಗ ಸ್ಪಂದಿಸ್ತಾ ಇಲ್ಲ ಸರ್ಕಾರ ಅಂತ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಹೋರಾಟಕ್ಕೆ ಬೆಂಬಲವನ್ನ ವ್ಯಕ್ತಪಡಿಸ್ತಾ ಇದೆ ಬೆಳಗಾವಿಯ ವಕೀಲರ ಸಂಘ ಕೂಡ. ಕೋರ್ಟ್ ಕಲಾಪವನ್ನ ಬಹಿಷ್ಕರಿಸಿ ರೈತರ ಜೊತೆಗೆ ನಾವಿದ್ದೀವಿ ಅಂತ ತೋರಿಸ್ತಾ ಇದ್ದಾರೆ. ಪ್ರತಿಭಟನೆಯಲ್ಲಿ ವಕೀಲರು ಕೂಡ ಭಾಗಿಯಾಗಿದ್ದು ಹಸಿರು ಶಾಲನ್ನ ಹಾಕೊಂಡು ಚೆನ್ನಮ್ಮ ವೃತ್ತದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಕಬ್ಬು ಬೆಳೆಗಾರರು ಮಾಡ್ತಾ ಇರುವಂತಹ ಪ್ರತಿಭಟನೆ, ಆ ಕಬ್ಬು ಇದು ಕೂಡ ವಾರ್ಷಿಕ ಬೆಳೆ, ವರ್ಷಕ್ಕೊಂದೇ ಸಲ ಬರೋದು, ಅದರಲ್ಲೂ ವಿಪರೀತ ಕಡಿಮೆ ಆಗ್ತಾ ಇದೆ. ದಯವಿಟ್ಟು ರೈತರ ಗೋಳನ್ನ ಅಳಲನ್ನ ಕೇಳಬೇಕು, ನಿಗ ಒಂದು ಬೆಲೆಯನ್ನ ನಿಗದಿ ಮಾಡಿ, ಟನ್ನಿಗೆ ಮೂರುವರೆ ಸಾವಿರ ನಿಗದಿ ಮಾಡಿ ಅಂತ ಕೇಳಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಕಳೆದ ಕೆಲ ದಿನಗಳಿಂದ. ಇವತ್ತು ಆರನೇ ದಿನಕ್ಕೆ ಕಾಲಿಟ್ಟಿರುವಂಥದ್ದು. ಆ ಅವರ ಕೂಗು ಒಂದ್ ರೀತಿ ಅರಣ್ಯ ರೋದನ ಆಗ್ಬಿಟ್ಟಿತ್ತು. ಅವ್ರ ಪಾಡಿಗೆ ಅವ್ರು ಪ್ರತಿಭಟನೆ ಮಾಡ್ತಾ ಇದ್ರು, ಅವ್ರನ್ನ ಹೇಳೋರು ಕೇಳೋರು ಏನಾಗಿದೆ ಅಂತ ಕೇಳುವಂತಹ ಯಾರು ಆ ಸಜ್ಜನಿಕೆಯನ್ನ ತೋರಿಸಿರ್ಲಿಲ್ಲ. ಬಟ್ ಈಗ ಆ ಭಾಗದ ವಕೀಲರ ಸಂಘ ಏನ್ ಮಾಡಿದೆ, ಇವತ್ತಿನ ಕೋರ್ಟ್ ಕಲಾಪವನ್ನ ಬಹಿಷ್ಕಾರ ಮಾಡಿ, ಅಂದ್ರೆ ಅದಕ್ಕೆ ಆಬ್ಸೆಂಟ್ ಆಗಿ ಬಹಿಷ್ಕಾರ ಮಾಡಿ ಅಲ್ಲ, ಅದನ್ನ ಆಬ್ಸೆಂಟ್ ಮಾಡಿಕೊಂಡು ರೈತರ ಜೊತೆಗೆ ನಾವಿದ್ದೀವಿ ಅಂತ ಹಸಿರು ಶಾಲನ್ನು ಹಾಕೊಂಡು ಅವರು ಪ್ರತಿಭಟನೆಯಲ್ಲಿ ಆ, ಮುಂದಾಗಿದ್ದಾರೆ. ಬಟ್ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸುತ್ತಾ ಅಥವಾ ಹೇಗೆ, ಇದು ಕೇವಲ ಅರಣ್ಯ ರೋದನವಾಗಿ ಆ, ಮುಂದುವರಿಯುತ್ತಾ ಅನ್ನುವಂಥದ್ದು ಗೊತ್ತಿಲ್ಲ. ಅವ್ರು ಕೇಳ್ತಾ ಇರುವಂಥದ್ದು ಒಂದು ಟನ್ಗೆ ಮೂರುವರೆ ಸಾವಿರ ರೂಪಾಯಿ ನಿಗದಿ ಮಾಡಿ, ವಿಪರೀತ ಕಷ್ಟ ಆಗ್ತಾ ಇದೆ. ಒಂದೊಂದ್ಸಲ ಆ ಟನ್ನಿಗೆ ಎಂಟ್ನೂರು ರೂಪಾಯಿ ಒಂಬೈನೂರು ರೂಪಾಯಿ ಬಿದ್ದೋಗ್ಬಿಡುತ್ತೆ. ವರ್ಷ ಪೂರ್ತಿ ಅದೇ ಬೆಳೆಯನ್ನ ನಂಬ್ಕೊಂಡಿರ್ತಾರೆ, ನೆಚ್ಕೊಂಡಿರ್ತಾರೆ ರೈತರು. ವಿಪರೀತ ಕಷ್ಟ ಆಗುತ್ತೆ. ಮಳೆ ಬರ್ಲಿಲ್ಲ ಅಂದ್ರೆ ನೀರ್ ಹಾಯಿಸ್ಬೇಕು, ಇಡೀ ವರ್ಷ ಅದನ್ನ ಮಕ್ಳ ರೀತಿಯಲ್ಲಿ ಕಾಪಾಡ್ಕೊಂಡಿರ್ತಾರೆ. ಇನ್ನೇನ್ ಕಟಾವಿಗೆ ಬಂತು ಕಬ್ಬು ಕಡಿಬೇಕು ಅನ್ನೋ ಟೈಮ್ನಲ್ಲಿ ಬೆಲೆ ದಿಢೀರಂತ ಕುಸಿತ ಕಾಣೋದು, ಅದೊಂದ್ ರೀತಿ ಬಹಳ ಕಷ್ಟ ಆಗ್ತಾ ಇತ್ತು, ನೋವಾಗ್ತಾ ಇತ್ತು ರೈತರಿಗೆ. ಹೇಳ್ಕೊಳ್ಳೋಂಗಿಲ್ಲ, ಬಿಡ್ಕೊಳ್ಳ ಬಿಡೋ ಹಂಗೂ ಇಲ್ಲ. ಅದಕ್ಕೆ ಈ ಸಲ ಏನ್ ಮಾಡಿದ್ದಾರೆ, ಪ್ರತಿಭಟನೆಯ ಹಾದಿಯನ್ನ ಹಿಡಿದಿದ್ದಾರೆ. ಅಂಡ್ ನಿಗ ಬೆಲೆಯನ್ನ ನಿಗದಿ ಮಾಡಿ ಅಂತ ಕಬ್ಬು ಬೆಳೆಗಾರರು ಕೇಳ್ತಾ ಇರುವಂತದ್ದು ಇದೇ ಮೊದಲನೇ ಬಾರಿಗಲ್ಲ. ಅಂಡ್ ರಾಜ್ಯದ ಯಾವ್ಯಾವ ಭಾಗದಲ್ಲಿ ಕಬ್ಬು ಹಾಕ್ತಾರೆ, ಈಗ ಚಿಕ್ಕೋಡಿಯಲ್ಲಿ ಪ್ರೊಟೆ ಪ್ರೊಟೆಸ್ಟ್ ಆಗ್ತಾ ಇದೆ, ಮಂಡ್ಯ ಮೈಸೂರಲ್ಲೂ ಕೂಡ ಅಲ್ಲಿನ ಭಾಗದ ರೈತರು ಕೇಳಿರೋದಿದೆ. ಇದಕ್ಕೊಂದು ಬೆಲೆ ನಿಗದಿ ಮಾಡುವತ್ತ ಸರ್ಕಾರ ಗಮನ ಹರಿಸಲೇಬೇಕಾಗಿದೆ. ಗಮನಿಸ್ತಾ ಇದ್ದೀರಿ, ಸಾವಿರಾರು ಸಂಖ್ಯೆಯಲ್ಲಿ ಕಬ್ಬು ಬೆಳೆಗಾರರು ಈ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ಟನ್ಗೆ ಮೂರುವರೆ ಸಾವಿರ ನೀವು ನಿಗದಿ ಮಾಡಬೇಕು ಅಂತ, ಅಟ್ಲೀಸ್ಟ್ ನೀವು ನೆಗೋಷಿಯೇಟ್ ಅಂದ್ರೆ ಅದನ್ನು ಬಾರ್ಗೇನ್ ಮಾಡ್ತಿರೋ ಏನ್ ಮಾಡ್ತಿರೋ ಗೊತ್ತಿಲ್ಲ, ಅಟ್ಲೀಸ್ಟ್ ರೈತರನ್ನ ಸಂಪರ್ಕ ಮಾಡ್ಬೇಕಲ್ವಾ, ಹೋಗಿ ಏನು ಎತ್ತ ಅಂತ ಕೇಳ್ಬೇಕಲ್ವಾ.
ಯಾವ ಸರ್ಕಾರಗಳು ಬಂದರೂ ರೈತರು ಸಮಸ್ಯೆ ಮಾತ್ರ ತೀರ್ತಾ ಇಲ್ಲ, ಬಗೆಹರಿತಾ ಇಲ್ಲ, ಮುಂದುವರಿತಲ್ಲೇ ಇದೆ. ಅದು ಕಬ್ಬು ಬೆಳೆಗಾರರದ್ದಾಗಿರ್ಬೋದು, ಅಡಿಕೆ ಬೆಳೆಗಾರರದ್ದು ಇನ್ನೊಂದು ರೀತಿ ತಲೆನೋವು, ತರಕಾರಿ ಬೆಳೆಯುವಂಥವ್ರದ್ದು ಇನ್ನೊಂದು ರೀತಿ ಸಮಸ್ಯೆ. ಒಂದೊಂದ್ಸಲ ತರಕಾರಿಗಳು ಬಂದು ರೋಡಿಗೆ ಚೆಲ್ಲು ಹೋಗ್ತಾ ಇದ್ದಾರೆ, ಆ ರೀತಿಯಾಗಿ ಬೆಲೆ ಕುಸಿತ ಕಾಣ್ತಾ ಇದೆ. ಬೆಲೆ ನಿಗದಿ ಮಾಡಿ ಅಂತ ಕೇಳ್ತಾ ಇದ್ದಾರೆ. ಅದರಲ್ಲೂ ಕಬ್ಬು ಬೆಳೆಗಾರರು ಇವರೇನು ಎರಡು ಮೂರು ತಿಂಗಳಿಗೆ ಒಂದೊಂದು ಬೆಳೆ ಕಟಾವು ಮಾಡ್ತಾರೆ ಅಂತಲ್ಲ, ಪಾಪ ವರ್ಷ ಪೂರ್ತಿ ಕಾದಿರ್ತಾರೆ. ವರ್ಷಕ್ಕೆ ಒಂದೇ ಸಲ ಬರುವಂತಹ ಬೆಳೆ ಅದು, ವಾರ್ಷಿಕ ಬೆಳೆ. ಬೆಲೆ ನಿಗದಿ ಮಾಡಿ, ಕಡಿಮೆ ಆದ್ರೆ ನಾವು ಹೆಂಡತಿ ಮಕ್ಕಳನ್ನ ಸಾಕೋದು ಹೆಂಗೆ ಅಂತ ಕೇಳ್ತಾ ಇದ್ದಾರೆ. ದೇಶದ ಬೆನ್ನೆಲುಬು ರೈತ.
ಬರ್ರಿ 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 ಬರ್ರಿ.
ಕಬ್ಬು ದರ ನಿಗದಿ ಆಗಲೇಬೇಕು.
ಬರ್ರಿ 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 ಬರ್ರಿ.
ಕಬ್ಬು ದರ ನಿಗದಿ ಆಗಲೇಬೇಕು.